ಇನ್ನು ಸಿಲಿಲಲ್ಲಿ ಆಗಿರ್ಬೋದು, ಪಾಪಪಂಡು, ಪಾತು ಸಾತು, ಹೀಗೆ ಸಾಕಷ್ಟು ಸೀರಿಯಲ್ಗಳಲ್ಲಿ ಹಾಸ್ಯ ಪಾತ್ರದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತಿದ್ದಂಥ ಅದ್ಭುತವಾದಂಥ ನಟ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ತೀವ್ರ ಹೃದಯಾಘಾತವಾಗಿ ಬಹು ಅಂಗಾಂಗ ವೈಫಲ್ಯದಿಂದ ಸುಮಾರು ದಿನಗಳಿಂದ ಬಳಲ್ತಿದ್ರಂತೆ. ಸದ್ಯ ಇಡೀ ಕುಟುಂಬವೇ ಕುಸಿದು ಬಿದ್ದಿದೆ ಮತ್ತು ಚಿತ್ರರಂಗಕ್ಕೆ ಮತ್ತೊಂದು ಬರಸಿಡಿಲು ಬೆಳ್ಳಂಬೆಳಗಿನ ಬಡಿದಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಹಾಗಾದರೆ ಯಾರು ಈ ನಟ ಅಂತ ನೋಡ್ತಾ ಬಂದರೆ ಈ ನಟ ಬೇರೆ ಯಾರು ಅಲ್ಲ, ಶಡಪ್ ಐಸ್ ಎಂಬ ಡೈಲಾಗ್ನ ಮೂಲಕನೇ ಫೇಮಸ್ ಆಗಿದ್ದಂತಹ ಶಂಕರ್ರಾವ್ ಅವರು. ಸದ್ಯ ಇಂಥ ಶಂಕರ್ರಾವ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಬಹು ಅಂಗಾಂಗ ವೈಫಲ್ಯಕ್ಕೆ ಒಳಗಾಗಿದ್ದರು. ಸುಮಾರು 6 ತಿಂಗಳ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಚಿತ್ರರಂಗದಲ್ಲಿ ಸಂಪೂರ್ಣವಾಗಿ 15 ವರ್ಷಗಳಿಂದ ದೂರನೂ ಕೂಡ ಉಳಿದು ಬಿಟ್ಟಿದ್ದರು. ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 80ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ, ಅದರಲ್ಲಿ ಪ್ರಮುಖವಾಗಿ ಸಿರಿಯಲಲ್ಲಿ ವಟಾರ, ಬದುಕು, ಯಾವ ಜನ್ಮದ ಮೈತ್ರಿ, ವೆಂಕಟರಮಣ ಗೋವಿಂದ, ಪಾಪ ಪಾಂಡು, ಹೀಗೆ ಒಳ್ಳೊಳ್ಳೆ ಸೀರಿಯಲ್ಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದಂಥ ಶಂಕರರಾವ್ ಅವರು ಇಂದು ನಮಗೆ ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಇವರ ಸಾವಿಗೆ ಎಲ್ಲರೂ ಕೂಡ ಕಂಬನಿ ಕೂಡ ಮಿಡಿದಿದ್ದಾರೆ. ಅಷ್ಟೇ ಅಲ್ಲದೆ ಚಿತ್ರರಂಗದ ಗಣ್ಯಾತಿ ಗಣ್ಯರು, ಸೀರಿಯಲ್ನ ಗಣ್ಯಾತಿ ಗಣ್ಯರು ಎಲ್ಲರೂ ಕೂಡ ಇಂದು ಅವರ ಅಂತಿಮ ದರ್ಶನಕ್ಕೆ ಕೂಡ ಹೋಗಿದ್ದಾರೆ. ಮತ್ತು ಅಭಿಮಾನಿಗಳಿಗೋಸ್ಕರ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನು ಕೂಡ ಕಂಠೀರವ ಸ್ಟುಡಿಯೋಮಲ್ಲಿ ಮಾಡಲಾಗಿದೆ ಅಂತ ಸಹ ಹೇಳಲಾಗಿದೆ. ಏನೇ ಇಲ್ಲಿ ಶಂಕರ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ನೀವು ಕೂಡ ಇವ್ರನ್ನ ಬಾಲ್ಯದಲ್ಲಿ ನೋಡಿದರೆ ವಿಡಿಯೋನ.